Hi friends, welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಾವೇರಿ ಅಪರಾಧಿ ಅಲ್ಲ ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಹಾಕ್ತಾಳೆ. ಈ ಕಡೆ ಲಕ್ಷ್ಮಿಗೆ ತುಂಬ ಕೋಪ ಬಂದರು, ಆದರೆ ಏನು ಮಾಡೋಕ್ಕೂ ಆಗಲ್ಲಲ್ಲ ಅಂತ ಹೇಳಿ ಸುಮ್ಮನೆ ಇರ್ತಾಳೆ. ಇಬ್ಬರು ಎಲ್ಲ ಹೊರಗಡೆ ಹೋಗಬೇಕಾದ್ರೆ ನಿಧಾನವಾಗಿ ಮನೆಯವರೆಲ್ಲ ಕಾವೇರಿನ ಒಪ್ಕೊತಾರೆ. ಈ ಕಡೆ ಮನೆಗೆ ಬಂದ ತಕ್ಷಣ ಕಾವೇರಿ ನಿಧಿ ಹೇಳ್ತಾಳೆ, ನೋಡು ಲಕ್ಷ್ಮಿ, ಇನ್ನು ನೀನು ಗಂಟು ಮುಟ್ಟೆ ಕಟ್ಕೋ ಮನೆಯಿಂದ ಹೋಗೋಕ್ಕೆ ಅಂದ ತಕ್ಷಣ ಸುಪ್ರೀತಾ ಏನು ಹೇಳ್ತಾ ಇದೀಯ ನಿಧಿ ಅಂತ ಹೇಳಿದಾಗ, ಹೌದು ಮತ್ತೆ ಇವರೇ ಅಲ್ವಾ ಅವತ್ತು ಹೇಳಿದ್ದು, ನಿಮ್ಮಮ್ಮ ಏನಾದ್ರು ನಿರಪರಾಧಿ ಅಂತ ಹೇಳಿ ಮನೆಗೆ ಬಂದರೆ ನಾನಂತೂ ಇರಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೆ ಹಾಗೇನೋ ಕೋಪದಲ್ಲಂದರೆ ನೀನು ಅದನ್ನೇ ಇಟ್ಕೊಂಡು ಕೂತಿದ್ಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಕಾವೇರಿನೂ ಇಲ್ಲ, ಅವಳು ಈ ಮನೇಲಿ ಇರಲೇಬಾರ್ದು, ಎಷ್ಟು ನನಗೆ ಕಾಟ ಕೊಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಲಕ್ಷ್ಮಿ ವೈಷ್ಣವ್ ಮುಖ ನೋಡ್ತಾಳೆ, ವೈಷ್ಣವ್ ಏನಾದರೂ ಹೇಳ್ತಾರಾ ನನಗೆ ಇರೋಕ್ಕೆ ಅಂತ ಹೇಳಿ. ಆದರೆ ಸೀದಾ ಲಕ್ಷ್ಮಿ ವೈಷ್ಣವ್ ಹತ್ರ ಹೋಗಿ, ರೀ ನೀವಾದರೂ ಹೇಳಿ ಅತ್ತೆಗೆ, ಅತ್ತೆ ಎಲ್ಲೋ ಕೋಪದಲ್ಲಿ ಮಾತಾಡ್ತಾ ಇದ್ದಾರೆ. ನೋಡು ಅಮ್ಮ ಏನೇ ನಿರ್ಧಾರ ಮಾಡಿದ್ರು ನಂದು ಅದರಲ್ಲಿ ಒಪ್ಪಿಗೆ ಇದೆ ಅಂತ ಹೇಳಿದ ತಕ್ಷಣ ವೈಷ್ಣವ್ ಈ ಕಡೆ ಮನೆಯವರಿಗೆಲ್ಲ ಶಾಕ್ ಆಗುತ್ತೆ. ಇದೇನ್ರಿ ನೀವು ಹೀಗೆ ಹೇಳ್ತಾ ಇದ್ದೀರಲ್ಲ ಅಂತ ಹೇಳಿ ಲಕ್ಷ್ಮಿ ಕೇಳಿದ್ದಕ್ಕೆ, ಹೌದು ನೀನು ನನ್ನ ನಂಬಿಕೆನ ಉಳಿಸ್ಕೊಳ್ಳಿಲ್ಲ, ನಾನೇನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಸೀದಾ ರೂಮಿಗೆ ಹೊರಟೋಗ್ಬಿಡ್ತಾನೆ. ಈ ಕಡೆ ಕಾವೇರಿ ತುಂಬ ಖುಷಿಯಿಂದ ನಗ್ತಾ ಬಂದು, ನಾನು ಹೇಳಿದ್ದೆ ತಾನೇ, ನೀನೇನೋ ನನ್ನ ತಪ್ಪನ್ನು ಕಂಡುಹಿಡಿಬೇಕು, ನಂಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ನೀನು ಮಾಡಿದೆ, ಆದರೆ ಎಲ್ಲ ನಿನಗೆ ಉಲ್ಟಾ ಹೊಡೀತು. ಇನ್ನು ಯಾವುದೇ ಕಾರಣಕ್ಕೂ ಪುಟ್ಟ ನಿನ್ನ ಮಾತನ್ನು ನಂಬಲ್ಲ, ಇನ್ನು ನನ್ನ ಪುಟ್ಟ ಯಾವತ್ತೂ ನಿನ್ನ ಕ್ಷಮಿಸಲ್ಲ, ನೀನು ಒಪ್ಕೊಳ್ಳೋದು ಇಲ್ಲ ಅಂತ ಹೇಳಿದಾಗ ಲಕ್ಷ್ಮಿ ಕುತ್ಕೊಂಡು ಅಳ್ತಾ ಇರ್ತಾಳೆ. ಏಯ್ ನಾಟಕ ಎಲ್ಲ ಆಡಬೇಡ ಕಣೆ, ಎದ್ದು ಆಚೆ ಹೋಗೆ ಅಂತ ಹೇಳಿ ಈ ಕಡೆ ಕಾವೇರಿ ಕೂಗಾಡ್ತಾ ಇರ್ತಾರೆ. ಸುಪ್ರೀತಾ ಹೋಗಿ ಕಾವೇರಿ ಹತ್ರ, ಅದಕ್ಕೆ ನೀವು ಮಾಡ್ತಾ ಇರೋದು ತಪ್ಪು, ಅವಳು ಈ ಮನೆ ಸೊಸೆ, ಬಿಟ್ಬಿಡಿ ಅಂತ ಹೇಳಿದಾಗ, ನೋಡು ನೀನು ಬಾಯಿ ಮುಚ್ಕೊಂಡಿದ್ರೆ ಸರಿ, ನನಗೂ ಗೊತ್ತು ನೀನು ಇದ್ರಲ್ಲಿ ಶಾಮೀಲಾಗಿದೆಯಾ ಅಂತ, ನೀನು ಹೀಗೆ ಅವಳಿಗೆ ಸಪೋರ್ಟಾಗಿ ಮಾತಾಡ್ತಾಯಿದ್ರೆ ನಿನ್ನನ್ನು ಮನೆಯಿಂದ ಆಚೆ ಆಗಬೇಕಾಗತ್ತೆ, ಹುಷಾರು. ಈ ಕಡೆ ಕೀರ್ತಿ ರೂಮಿಗೆ ಬರ್ತಾಳೆ, ಅವರಮ್ಮನ ರೂಮಿಗೆ. ಇದೇನಿದು ಒಳ್ಳೆ ಏನೋ ನೋಡಬೇಕಾದ್ರೆ ಗನ್ ಸಿಗತ್ತೆ, ಇದೇನಿದು ಗನ್ ಥರ ಇದೆಯಲ್ಲ, ಪೊಲೀಸ್ ಅಂಕಲೆಲ್ಲ ಇಟ್ಕೊಂಡಿದ್ರಲ್ಲ, ಅದು ಇದರಿಂದ ಬ್ಯಾಡ್ ಆಂಟಿಗೆ ಫಸ್ಟು ಬುದ್ಧಿ ಕಲಿಸ್ಬೇಕು, ನಮ್ಮ ಲಚ್ಚಿಗೆ ಬೈತಾರೆ ಅಂತ ಹೇಳಿ ಅದನ್ನ ಎತ್ಕೊಂಡು ಸೀದಾ ಈ ಕಡೆ ಲಕ್ಷ್ಮಿ ಮನೆಗೆ ಬರ್ತಾರೆ. ಅಷ್ಟೊತ್ತಿಗೆ ಕಾವೇರಿ ಲಚ್ಚಿನ ಮನೆಯಿಂದ ಆಚೆ ಕಳಿಸುತ್ತಾ ಇರ್ತಾಳೆ. ಆಗ ಸೀದಾ ಬಂದು ಕಾವೇರಿ ತಲೆಗೆ ಇದ್ದು ನೀವು ಲಚ್ಚಿಗೆ ಹಿಂಸೆ ಕೊಡ್ತೀರಾ ಅಲ್ವಾ, ನಿಮ್ಮನ್ನು ಡಮ್ ಅನ್ಸ್ಬಿಡ್ತೀನಿ ಅಂದಾಗ ಲಕ್ಷ್ಮಿ, ಕೀರ್ತಿ ಹಂಗೆಲ್ಲ ಮಾಡಬಾರ್ದು, ಇದು ತಪ್ಪು, ಕುಡೀಲಿ ಕಣ್ಣು ಅಂತ ಹೇಳಿ ಒಳ್ಳೆ ಮಾತಿಂದ ಇಸ್ಕೊತಾಳೆ. ಆಗ ಹೋಗ್ರೆ ಇಬ್ಬರು ಆಚೆ ಅಂತ ಹೇಳಿ ಕಾವೇರಿ ಅಂದಾಗ, ನಡಿ ಲಚ್ಚಿ ನೀನು ನಮ್ಮನೆಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕಾವೇರಿ, ನೋಡು ಪುಟ್ಟ, ಅವಳು ನಿನಗೆ ಸರಿಯಾದ ಜೋಡಿ ಅಲ್ಲ, ನಾನು ನಿನಗೆ ಇವತ್ತೇ ಒಂದು ಹುಡುಗಿನ ನೋಡಿದ್ದೀನಿ, ಇವತ್ತೇ ಎಂಗೇಜ್ಮೆಂಟ್ ಮಾಡ್ಕೊಬೇಕು ಅಂತ ಹೇಳಿದ್ದೆ. ಏನು ಮಾತಾಡದೆ ತಯಾರಾಗಿ ಬರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ವೈಷ್ಣವ್ ಇನ್ನೊಂದು ಮದುವೆ ಆಗ್ತಾನ, ಲಕ್ಷ್ಮಿ ಏನು ಮಾಡ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.